ಈಗ ಅವರು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ ವೈ ಇದೆ ಈ ಸರ್ಕಾರ ದುರ್ಬಲಗೊಳಿಸಬೇಕು ಅಸ್ಥಿರಗೊಳಿಸ್ಬೇಕು ಯಾಕಂತಂದ್ರೆ ಟ್ರೈಡ್ ಆಪರೇಷನ್ ಕಮಲ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು ಅದಾಗಲಿಲ್ಲ ಅದಕ್ಕೆ ಬಿ ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಯಾಕಂತಂದರೆ ಅವರಿಗೆ ಸಿದ್ದರಾಮಯ್ಯ ನಾನು ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀವಲ್ಲ ಅದನ್ನು ತಡ್ಕೊಳಕ್ಕಾಗಲ್ಲ ಕೈ ಯಾಕಂತಂದರೆ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧ ಅವರು ಫ್ರಮ್ ಡೇ ಒನ್ ಹೇಳ್ತಾ ಇದ್ದಾರೆ ಇದನ್ನು ಮಾಡೋಕ್ಕಾಗಲ್ಲ ಅಂತ ಪ್ರಧಾನಮಂತ್ರಿಗಳೇ ಹೇಳಿದ್ರು ಒಂದು ವೇಳೆ ಮಾಡಿದ್ರು ಕೂಡ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು ತಿಳಿಸಿದೀವ ಈಗ ನಾವು ಒಂದು ವರ್ಷದಿಂದ ಯಶಸ್ವಿಯಾಗಿ ಮಾಡಿಸಿದೀವ ಇಲ್ಲ ಅದಕ್ಕೆ ವಿರುದ್ಧವಾಗಿರತಕ್ಕಂಥವ್ರು ಅವರು ಯಾರಿಗೆ ಭಯ ಅನ್ನೋದಕ್ಕಿಂತ ನಮ್ಮ ಸರ್ಕಾರ ಆಡಳಿತ ಇದು ಬಡವ್ರ ಪರವಾಗಿ ಅನ್ನೋದು ಅವ್ರಿಗೆ ಭಯ ವೈಯಕ್ತಿಕ ಭಯ ಇದೆ ಅಂತ ನಾವು ಹೇಳಕ್ಕೆ ಹೋಗಲ್ಲ ನಾವು ಬಡವ್ರ ಪರವಾಗಿದ್ದೀವಿ ಬಡವ್ರಿಗೆ ಕೆಲಸ ಮಾಡ್ತಾ ಇದ್ದೀವಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಕೆಲಸ ಮಾಡ್ತಾ ಇದ್ದೀವಿ ಅದು ಭಯ ಅವ್ರಿಗೆ ಸುಳ್ಳು ಸುಳ್ಳು ಹೇಳ್ಕೊಂಡು ಹೋದ್ರೆ ಯಶಸ್ವಿ ಯಶಸ್ ಸಿಗುತ್ತಾ ಸುಳ್ಳು ಹೇಳೋರಿಗೆ ಸಿಗುತ್ತಾ ಸತ್ಯಕ್ಕೆ ಯಾವಾಗಲೂ ಜಯ ಮಾಡಿಲ್ಲ ಯಡಿಯೂರಪ್ಪ ಯಡಿಯೂರಪ್ಪ ಕೇಸೇ ಬೇರೆ ನಾನೇ ಅಸಾಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೆ ಯಡಿಯೂರಪ್ಪನವ್ರ ಕೇಸ್ಗಳೆಲ್ಲ ಅವತ್ತು ಹೇಳ್ತೀನಿ ನಾನು

ಯಡಿಯೂರಪ್ಪನವರು ಪೋಕ್ಸೋ ಕೇಸ್ನ ಸಿಕ್ಕಾಕೊಂಡಿದ್ದಾರೆ ಅಲ್ವಾ ಚಾರ್ಜ್ ಶೀಟ್ ಹಾಕಿದ್ದಾರೆ ದಯೆಯಿಂದ ಬದುಕಿದ್ದಾರೆ ಅವರು ಜೈಲಿಗೆ ಹೋಗಿಲ್ಲ ಅಲ್ವಾ ಅಲ್ದ ಜಾಮೀನು ಸಿಕ್ಕಾಗಿಲ್ಲ ಅದರಲ್ಲಿ ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವರಿಗೆ ಈ ವಯಸ್ಸಿನಲ್ಲಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡವ್ರೆ ಅಂತಂದ್ರೆ ನೀವು ಅದನ್ನ ಜಾಸ್ತಿ ಮಾಡೋದೇ ಇಲ್ಲ ತೋರಿಸ್ಬಿಟ್ರೆ ತೋರ್ಸದ್ರ ಆದ್ಯನೇಯ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು ಅವರು ಈ ಎಂಬತ್ತೆರಡು ವಯಸ್ಸಿನಲ್ಲಿ ಒಬ್ಬ ಹೆಣ್ಮಗಳ ಇದನ್ನ ಮಾಡಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಚಾರ್ಜ್ ಶೀಟ್ ಆಗಿದೆ ಅವರು ನನ್ನ ಬಗ್ಗೆ ಮಾತಾಡೋಕ್ಕೆ ಏನು ವಾಟ್ ಮಾರಲ್ ರೈಟ್ ಹಿ ಹ್ಯಾಸ್ ಅಲ್ವಾ ಮೊದಲು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ ಆಮೇಲೆ ನೋಡೋಣ ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು ಸೇ ನೋಡಪ್ಪ ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು ಗೊತ್ತಾಯ್ತಾ ಡಿನೋಡಿಫೈ ಮಾಡಿದ್ರು ನಾವೇನು ಮಾಡಿದ್ದೀವಿ ಹಾಂ ನನ್ನ ಏನಾರು ಎಲ್ಲರೂ ಪತ್ರ ಇದೆಯಾ ಆರ್ಡರ್ಸ್ ಇದೆಯಾ ಹಾಂ ನನ್ನ ಸ್ಟೇಟ್ಮೆಂಟ್ ಇದೆಯಾ ಎಸ್ ಎ ಈಗ ಹೇಳ್ಬಿಡ್ತೀನಿ ಎಸ್ ಎ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ಎಂಟಿ ಅರ್ಜಿ ಕೊಟ್ಟು ನಾನು ಮೂಡೋದವ್ರಿಗೆ ಹೇಳಿದೆ ನಾನು ಚೀಫ್ ಮಿನಿಸ್ಟ್ರಾಗಿರೋದು ಬದಲಿ ಸೈಟ್ ಕೊಡ್ಕೊಡುದು ಅಂತ ಹೇಳಬಹುದು ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೀಫ್ ಮಿನಿಸ್ಟರ್ ಇರೋರು ಏನ್ಯಾ ಆಗಲೇ ಅರ್ಜಿ ಕೊಟ್ಟೋದು ನಾನು ಹೆಂಡ್ತಿ ನಮ್ಮ ಜಮೀನು ಹೋಗ್ಬಿಟ್ಟಿ ನೀವು ಅಕ್ರಮವಾಗಿ ಮಾಡ್ಕೊಬಿಟ್ಟಿದ್ದೀರಿ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಬದ್ಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಟಳು ಅರ್ಜಿನ ಮೂರು ಎಕರೆ ಹದಿನಾರು ಗುಂಟೇನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಜಾಗ ಬದಲಿ ಜಾಗ ಕೊಡಿ ಅಂತ ಹೇಳಿದ್ರು ನನಗೆ ನನ್ನ ಗಮನಕ್ಕೆ ತಕ್ಕ ಅರ್ಬನ್ ಡೆವಲಪ್ಮೆಂಟ್ ಈ ಥರ ಅರ್ಜಿ ಕೊಟ್ಟಿದ್ದಾರೆ ನಾನು ಹೇಳಿದೆ ನಾನು ಚೀಪ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೊಟ್ಟಿದ್ದೀನಿ ಆಗ ಹಾಂ ಎರಡು ಸಾವಿರದ ಕೊಡಕ್ಕೆ ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದ್ರೆ ಚೀಪ್ ಮಿನಿಸ್ಟರ್ ಅಧಿಕಾರ ಇರ್ನಿಲ್ವ ಕೊಡ್ಬೋದಾಗಿತ್ತಲ್ಲಪ್ಪ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡತಿ ಬಿ ಜೆ ಪಿ ಸರ್ಕಾರ ಇರೋದು ಆಗ ನಾನು ಹೆಂಗೆ ಪ್ರಭಾವ ಬೀರ್ತಿದ್ದೆ ಪ್ರಭಾವ ಬೀರಾಗಿದ್ದೇ ಬೀರ್ಬೋದಾಗಿತ್ತಲ್ಲ ಈ ಕಾಲ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದೀವಿ ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಲೇಬೇಕಲ್ರಿ ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಬೇಕಲ್ಲಪ್ಪ ಆಶಾಭಾವನೆ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ ಆಶಾಭಾವನೆ ಅಲ್ಲ ಕಾನೂನು ಹೆಡ್ ಕಾನೂನನ್ನು ದಿ ಕಾನ್ಸ್ಟಿಟ್ಯೂಷನ್ ಅಲ್ವಾ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ ಯಾಕೆ ಒಪ್ಪುಗಳಲ್ಲ ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಏ ಒಬ್ಬರು ಕೇಳ್ರಿ ಪ್ರಧಾನಮಂತ್ರಿ ಮತ್ತೆ ಅಮಿತ್ ಶಾ ಭೇಟಿ ಮಾಡಿ ನನಗೆ ಏನೂ ಇಲ್ಲ ಅಂತ ಅನ್ಕೊಂಡಿದ್ದೀನಿ ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ದುಡ್ಡು ಕೇಳಕ್ಕೆ ಹೋಗಿದ್ರು ಸರ್ ಎಷ್ಟೋ ಜನದ್ದು ದೂರು ಪೆಂಡಿಂಗ್ ರಾಜ್ಯಪಾಲರ ಬಳಿ ಇದ್ದಾಗ ತಮಗೇ ನೋಟೀಸ್ ಕೊಟ್ಟಿರೋದ್ರಿಂದ ಆ ವಿಶ್ವಾಸ ಇದೆಯಾ ಸರ್ ಕಾನೂನಾತ್ಮಕವಾಗಿ ಅವರು ಅಂತ ಕನ್ವಿನ್ಸ್ ಆಗ್ತಾರೆ ಅಂತ ಈ ಸಿ ಸಿ ಇಸ್ ಎ ಎ ಡೆಬ್ ದಿ ಕಾನ್ಸ್ಟಿಟ್ಯೂಷನ್ ಯು ವಿಲ್ ಆಕ್ಟ್ ಅಕಾರ್ಡಿಂಗ್ ಟು ದಿ ಲಾಕ್ ಬಿ ಜೆ ಪಿ ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯ ಅವ್ರ ಅವ್ರ ಸರ್ ಅವ್ರ ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ ಅದಕ್ಕೆ ಹೋಗಿದ್ದಿಲ್ಲ ಕುಮಾರಸ್ವಾಮಿ ಕೇಳ್ರಿ ಏ ಕೇಳಪ್ಪ ಅವ್ರದ್ದು ಪ್ರಶ್ನೆ ಅದವತ್ತು ನಾನು ನಾನು ಹೇಳ್ತೀನಿ ಹೇಳುತ್ತೇನೆ ಅವ್ರ ಕಾಲದಲ್ಲಿ ಏನೇನು ಆಗರಣಗಳಾಗಿತ್ತು ಆ ಯಾವ್ಯಾವ ಸ್ಟೇಜ್ನಲ್ಲಿದ್ದಾವೆ ಆಕರಣಗಳು ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಜಂತ ಪ್ರಕರಣ ಇರ್ಬೋದು ಇದು ಶೆಲ್ಲು

ಯಾವ ಸತ್ಯಕ್ಕೆ ಜಯಶಿಖರು ಸುಳ್ಳುಗಳನ್ನು ಎದುರಿಸ್ತಕ್ಕಂಥ ಧೈರ್ಯ ಯಾವಾಗಲೂ ಇದೆ ಎಲ್ಲ ಹೇಳ್ತೀನಿ ನಾಳೆ ನಾಳಿದ್ದು ನಾಳಿದ್ದು